ರಾಜ್ಯ ಸರ್ಕಾರಕ್ಕೆ, ಸಾರ್ಗೋಡು ನಿರಾಶ್ರಿತರ ಹೋರಾಟಕ್ಕೆ, ಸಾರ್ಗೋಡು ನಿರಾಶ್ರಿತರ ಹೋರಾಟಕ್ಕೆ.
ನಮಗೆ ದಯಾಮರಣ ಕೊಡಿ, ನಿಮ್ಮ ಆಶ್ವಾಸನೆಗಳಿಂದ ನಮ್ಮ ಬದುಕು ಅತಂತ್ರವಾಗಿದೆ, ನಮ್ಮ ಸಾವಿಗೆ ನೇರವಾಗಿ ಸರ್ಕಾರವೇ ಹೊಣೆ ಎಂದು ಪ್ರತಿಭಟನೆ ಮಾಡಿದ್ರು. ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಸಾರ್ಗೋಡು ನಿರಾಶ್ರಿತರು ನಮಗೆ ಭೂಮಿ ಮತ್ತು ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಮೂಡಿಗೆರೆ ತಾಲೂಕು ಕುಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೈರಿಗದ್ದೆ ಗ್ರಾಮದಲ್ಲಿ 75 ವರ್ಷಗಳಿಂದ ವಾಸ ಮಾಡ್ತಾ ಇದ್ದೇವೆ. ಆದರೆ ಕಾಡು ಪ್ರಾಣಿಗಳ ಕಾಟದಿಂದ 2007ರಲ್ಲಿ ಸುಮಾರು 60 ಕುಟುಂಬಗಳನ್ನು ಒಕ್ಕಲೆಬ್ಬಿಸಿ ಅಗ್ರಹಾರದಲ್ಲಿ ವಾಸ ಮಾಡಲು ಅವಕಾಶ ಮಾಡಿಕೊಟ್ಟಿರುತ್ತಾರೆ. ಆದರೆ ಇದರಲ್ಲಿ ಇನ್ನು ಉಳಿದ 18 ಕುಟುಂಬಗಳಿಗೆ ಪರಿಹಾರ ಕೊಡುವುದಾಗಿ ಸರ್ಕಾರ ಹೇಳಿದ್ರು. ಅಧಿಕಾರಿಗಳು ಮಾತ್ರ ನಮ್ಮ ಕಡೆ ತಿರುಗಿ ಕೂಡ ನೋಡ್ತಿಲ್ಲ.
ಸರ್, ನನ್ನ ಹೆಸರು ಕಿರಣ್ ಅಂತ. ನಮ್ಮದು ಬೈರಿಗದ್ದೆ ಗ್ರಾಮನೇ. ಸರ್, ನಮ್ಮದು ಇದು ಸುಪ್ರೀಂ ಕೋರ್ಟಿಂದನೇ ಆದೇಶ ಆಗಿದೆ. ಸಾರ್ಗುಡು ನಿರಾಶ್ರಿತರಿಗೆ ಬದಲಿ ಭೂಮಿ ವ್ಯವಸ್ಥೆ ಮತ್ತು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಏನು ಬೇಕೋ ಅದನ್ನು ಕಲ್ಪಿಸ್ಕೊಡ್ಬೇಕು ಅಂತ. ಅವತ್ತಿಂದನೂ ಇವತ್ತಿನ ತನಕ ಈ ಭ್ರಷ್ಟ ಅಧಿಕಾರಿಗಳಿಂದ ಬೇಸತ್ತು ನಾವು ಅವತ್ತಿಂದ ಇವತ್ತಿನ ತನಕ ಬರೀ ವಾರದಲ್ಲಿ 3 ದಿನ ನಾವು DC office, AC office, DF office ಇದೇ ಆಗಿದೆ ನಮಗೆ ಅವಾಗಿಂದನೂ. ಇದು ಯಾವುದೇ ಸಮಸ್ಯೆ ಅಲ್ಲಿಂದ ಇಲ್ಲಿ ತನಕ ಬಗೆಹರಿದಿರಲಿಲ್ಲ. ಈಗ ರಾಜೇಶ್ ಸರ್ AC ಆಗಿದ್ದಾಗ ಇದ್ರದ್ದು 80% ಕೆಲಸನ ಅವ್ರು ಮುಗಿಸೋಗಿದ್ದಾರೆ. ಯಾವ ಅಧಿಕಾರಿಗಳಿಂದನೂ ನಮಗೇನೂ ಆಗಿಲ್ಲ. ಮೂಡಿಗೆರೆ ಶಾಸಕಿ ಭರವಸೆಯ ನಾಯಕಿ, ಭರವಸೆ ಶಾಸಕಿ ಅಂತಿದ್ದಾರೆ ಹೊರತು ಬರೀ ಭರವಸೆ ಆಶ್ವಾಸನೆಗಷ್ಟೇ ಮೀಸಲಾಗಿದ್ದಾರೆ. ಬಿಟ್ಟರೆ ಆಯಿತು ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ, ಅವರವ್ರ ಕೆಲಸ ಕಾರ್ಯಗಳಿಗೆ ಸರ್ಕಾರದ ಮಟ್ಟದ ತನಕ 2 ದಿನದಲ್ಲಿ ಕೆಲಸ ನಡೀತವೆ ಎಲ್ಲ. ಆದರೆ ನಿರಾಶ್ರಿತರ ಹೋರಾಟಕ್ಕೆ ಇದ್ರ ತನಕನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ.
ನಮಗೆ 16 ಕುಟುಂಬಕ್ಕೆ ಭಾರಿ ತೊಂದರೆ ಆಗಿದೆ. ಕಾಡಾನೆ ಕಾಟ, ಹುಲಿಗಳ ಕಾಟ, ಪ್ರತಿಯೊಬ್ಬರಿಗೂ ತುಂಬ ಕಷ್ಟ ಇದೆ, ಜೀವನ ಮಾಡೋದಕ್ಕೆ ಕಷ್ಟ ಇದೆ, ಆಯಿತಾ. ಆದರೂ ಅಧಿಕಾರಿಗಳು ನಾವು ಜಾಗ ಕೊಡ್ತೀವಿ ಕೊಡ್ತೀವಿ, ಕೇಳಿದಾಗೆಲ್ಲ ಕೊಡ್ತೀವಿ, ಇನ್ನೊಂದು ವಾರ 15 ದಿನ ಇದನ್ನೇ ಹೇಳ್ತಾ ಇದ್ದಾರೆ, ಆಯಿತಾ. ಈ ಇದರಲ್ಲಿ ಆದೋಣಿ ಹತ್ರ ಜಾಗ ನೋಡಿ ಸರ್ವೆ ಮಾಡಿಬಿಟ್ಟು 2 ಎಕರೆ 4 ಗುಂಟೆ ಸರ್ವೆ ಮಾಡಿ ಎಲ್ಲ ಮಾಡಿದ್ದಾರೆ. ಮೊನ್ನೆ ಜನವರಿ 26ನೇ ತಾರೀಕು ಹಕ್ಕುಪತ್ರ ಕೊಡೋದು ಅಂತಲೂ ಸಹ ಒಪ್ಕೊಂಡಿದ್ರು. ಆದರೆ ಹಕ್ಕುಪತ್ರ ಇವತ್ತವರೆಗೂ ಕೊಟ್ಟಿಲ್ಲ. ಹಾಗಾಗಿ ನಾವು ಇವತ್ತು ಈ ಹಂತಕ್ಕೆ ಬಂದಿದ್ದೀವಿ ಇಲ್ಲಿ.
2007ರಲ್ಲಿ ಅವರನ್ನು ಒಕ್ಕಲೆಬ್ಸಿದ್ರು. ಒಕ್ಕಲೆಬ್ಸಿ ಸುಮಾರು 78 ಕುಟುಂಬಗಳಿಗೆ ಜಿ ಅಗ್ರಹಾರ, ಗೋಣಿಬೀಡು ಹೋಬಳಿ ಜಿ ಅಗ್ರಹಾರದಲ್ಲಿ ಜಾಗನ ಕೊಟ್ಟರು. ಆದರೆ 16 ಕುಟುಂಬಗಳಿಗೆ ಬೇರೆ ಬೇರೆ ಕಾರಣ ಹೇಳ್ಕೊಂಡು ಅವ್ರಿಗೆ ಏನು ಪರಿಹಾರ ಕೊಡಲಿಲ್ಲ, ಪ್ಯಾಕೇಜ್ ಕೊಡಲಿಲ್ಲ. 16 ಕುಟುಂಬಗಳು ಇವತ್ತಿನ ತನಕ ಏನು ಸವಲತ್ತು ಇಲ್ಲದೆ ಕಾಡಿನಲ್ಲಿ ಪ್ರಾಣಿಗಳ ಥರ ವಾಸ ಮಾಡ್ತಾ ಇದ್ದಾರೆ.
ರಾಜ್ಯ ಸರ್ಕಾರಕ್ಕೆ, ಸಾರ್ಗೋಡು ನಿರಾಶ್ರಿತರ ಹೋರಾಟಕ್ಕೆ, ಸಾರ್ಗೋಡು ನಿರಾಶ್ರಿತರ ಹೋರಾಟಕ್ಕೆ.
ಪ್ರತಿನಿತ್ಯ ಆನೆ ಹುಲಿ ಕಾಟದಿಂದ ನಮ್ಮ ಬದುಕು ಅತಂತ್ರವಾಗಿದೆ. ಚುನಾವಣೆ ಬಂದಾಗ ಬರುವ ನೀವುಗಳು ಮತ್ತೆ ನಮ್ಮ ಕಡೆ ತಿರುಗಿ ಕೂಡ ನೋಡಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. ನಮಗೆ ನ್ಯಾಯ ಕೊಡಿ, ಇಲ್ಲ ನೀವೇ ನಮಗೆ ದಯಾಮರಣ ಕೊಡಿ ಎಂದು ಕೇಳಿದ್ರು.
Suddi 18 ಸದಾ ನಿಮ್ಮೊಂದಿಗೆ.